ನಮಸ್ಕಾರ, ನೀವು ನೋಡ್ತಾ ಇರೋದು C J Karnataka news.
Basavana Bagewadi police ಠಾಣೆಯ ವ್ಯಾಪ್ತಿಯ ವಡವಡಗಿ ಗ್ರಾಮದಲ್ಲಿ ಪೊಲೀಸರು ಗ್ರಾಮ ವಾಸ್ತವ್ಯ ಮಾಡಿ ಸಿಪಿಐ ಗುರುಶಾಂತಗೌಡ ದಾಶ್ಯಾಳ ಅವರು ಮಾತನಾಡಿ, ಕಾನೂನು ಸುವ್ಯವಸ್ಥೆ, ಅಪರಾಧಗಳ ಬಗ್ಗೆ, ಸಂಚಾರಿ ನಿಯಮಗಳ ಬಗ್ಗೆ, ಸಮಾಜದ ಪ್ರಸ್ತುತ ಘಟನೆಗಳ ಬಗ್ಗೆ, ಮಹಿಳಾ ಹಾಗೂ ಮಕ್ಕಳ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನು ನೀಡುವುದರ ಜೊತೆಗೆ ಫುಟ್ ಪೆಟ್ರೋಲಿಂಗ್ ಮಾಡುವುದರ ಮುಖಾಂತರ ಎಸ್ಸಿ ಮತ್ತು ಎಸ್ಟಿ ಕಾಲೋನಿಗೆ ಭೇಟಿ ನೀಡಿ ಶ್ರೀ ಕೆಂಚಮ್ಮ ದೇವಿ ದೇವಸ್ಥಾನದಲ್ಲಿ ಎಸ್ಸಿ ಮತ್ತು ಎಸ್ಟಿ ಜನಾಂಗದವರ ಕುಂದುಕೊರತೆ ಸಭೆಯನ್ನು ಮಾಡಿ ಹಾಗೂ ಗ್ರಾಮದಲ್ಲಿ ಗಸ್ತು ತಿರುಗುತ್ತಾ ಗುಡಿಗುಂಡಾರಗಳನ್ನು ಚೆಕ್ ಮಾಡಿ ಗ್ರಾಮದ ಶ್ರೀ ಸಂಗಮೇಶ್ವರ ದೇವಸ್ಥಾನದಲ್ಲಿ ಸಂಪರ್ಕ ಸಭೆ ಮಾಡಿ ಕಾನೂನು ಸುವ್ಯವಸ್ಥೆ ಸೇರಿದಂತೆ ಅನೇಕ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದರು. ಇದೇ ವೇಳೆ ಸಭೆಯಲ್ಲಿ police head constable Jagadish Takkoda, ಸಿಬ್ಬಂದಿಗಳಾದ ಐಸಿ ಕುಂಭಾರ, ಸಂಜು ಕೊಂಡಗೂಳಿ, ನಾಗೇಶ್ ರಾಠೋಡ, is Hiremath ಸೇರಿದಂತೆ ಗ್ರಾಮಸ್ಥರಾದ ಮಂಜುನಾಥ್ ಹೊಸಗೌಡರ, ಮಲ್ಲು ತಲವಾರ ಅನೇಕರು ಉಪಸ್ಥಿತರಿದ್ದರು.
ಪೊಲೀಸರು ತಿಳಿಸ್ಬೇಕು. ಈಗಿನ ಕಾಲದಲ್ಲಿ ಏನೇನಾದ್ರೂ ಹಳ್ಳಿಯ ಸಂಪ್ರದಾಯ ಇದೆ, ಪೊಲೀಸರಿಗೆ ತಿಳಿಸಿದ್ರೆ ಮಾನ ಮರ್ಯಾದೆ ಹೋಗುತ್ತೆ, ಪೊಲೀಸರಿಗೆ ಯಾಕೆ ತಿಳಿಸ್ಬೇಕು, ಏನ್ ಮಾಡ್ಬೇಕು, ನಾನು ಮಾನ ಮರ್ಯಾದೆ ಹೋಗುತ್ತೆ. ಇದು ಹಳೆ ಕಾನ್ಸೆಪ್ಟ್ ಅನ್ನು ಬಿಡಬೇಕು. ಕಾನೂನು ಪ್ರಕಾರ ಇತ್ತು, ಕಾನೂನು ಚೌಕಟ್ಟಿನಾಗ ಇತ್ತಂದ್ರೆ ಪೊಲೀಸರು ಖಂಡಿತ ಕ್ರಮ ತಗೋತಾರೆ. ಈ ಕೆಲವೊಂದ್ಸಲ ಎಲ್ಲಾ ಮುಗಿದ್ಬೇಕ, ಟ್ರೈನ್ ಹೋದ್ಬೇಕು, ನೀವು ಟಿಕೆಟ್ ತಗೊಂಡ್ರೆ ಸಂಜೆ ಹತ್ತಿರಲ್ಲ, ಅವಾಗೆಲ್ಲ ಆಗುತ್ತೆ. ಈಗ ನಿಮಗೆ ಗೊತ್ತಿರ್ಲಿ, ಪೊಲೀಸ್ ಸ್ಟೇಷನ್ ವಿಧವಾದ ಕೆಲಸಗಳು ಬೇರೆ ಆಗಿದೆ. ನಿಮಗೆ ಯಾವುದೇ ಒಂದು ಗೋವಾದಿಂದ ಏನಾದ್ರು ಬರ್ತದೆ, ಒಂದು ಅಡಿಗೆ ಕೆಲಸಕ್ಕೆ ನೇಮಿಸ್ಕೋಬೇಕಾದ್ರೂ ಏನ್ ಮಾಡ್ತಾರೆ ಗೊತ್ತಾ? ಇವ್ರು ಸರಿ ಅದಾರೋ ಇಲ್ಲ, ಇವ್ರಿಗೆ ಹಿನ್ನೆಲೆ ತಿಳ್ಕೊಂಡು ಇದು ಮಾಡ್ರಿ ಅಂತ ಒಂದು ಇದು ಕಳಿಸ್ತಾರೆ. ಏನ್ ಕಳಿಸ್ತಾರೆ? ಚೆಕ್ ಮಾಡಿ ಹೇಳ್ರಿ ಅಂತ ಕಳಿಸ್ತಾರೆ. ಸೊ ಅದಕ್ಕೆ ದಯವಿಟ್ಟು ಯಾವುದೇ ಇತ್ತಂದ್ರೆ ತಕ್ಷಣ ಏನ್ ಮಾಡ್ಬೇಕು, ಮಾಹಿತಿ ನೀಡಬೇಕು. ಇಲ್ಲಿ ನಮ್ಮ ಬೀಟ್ನವ್ರಿಗೆ ಏನ್ ಮಾಡ್ಬೇಕು, ಬೀಟ್ನವ್ರಿಗೆ ಹೇಳಿಸಿ ನಿಮ್ಗಿಂತ ಮಾಹಿತಿ ಇದೆ ಅಂತ ನಮ್ಮ ಬೀಟ್ನವ್ರಿಗೆ ಹೇಳ್ಬೇಕು. ನಮ್ ನಂಬರ್ನು ಸಿಗ್ತಾವ ನಿಮ್ಗೆ, ಆನ್ಲೈನ್ ಸಿಗ್ತಾವ, ನಮ್ ನಂಬರ್ ಇಟ್ಕೋಬೇಕು. ತಕ್ಷಣ ರಾತ್ರಿ ಯಾವಾಗಲಿ ತಕ್ಷಣ ಮಾಹಿತಿಗಳನ್ನ ಆ, ಹೇಳ್ಬೇಕು. ಯಾಕಂತಂದ್ರೆ ನಿಮ್ಮಲ್ಲಿ ಕೆಲವೊಂದು ಘಟನೆಗಳಾಗಿದೆ. ಏನಾಗತ್ತೆ ಗೊತ್ತಾ, ಯಾವುದೇ ಡಿಸ್ಪ್ಯೂಟ್ ಇರಲಿ, ಸೈರನ್ ವ್ಯವಸ್ಥೆ ಈಗಿನ ಕಾಲದಲ್ಲಿ ಮಾತಾಡೋದು ರಿಕಾರ್ಡಿಂಗ್ ಆಗುತ್ತೆ. ನಿಮ್ಮ ಮನೆಗೆ ಸಿಸಿಟಿವಿ ಇತ್ತು ಅಂತ ತಿಳ್ಕೊಂಬಿಡಿ, ಒಬ್ಬನೇ ಒಬ್ಬ ಕಳ್ಳ ಬರಲ್ಲ, ಒಬ್ಬನೇ ಒಬ್ಬ ಯಾವುದೇ ವ್ಯಕ್ತಿ ಬರಲ್ಲ. ಯಾಕಂದ್ರೆ ಗೊತ್ತಾಗತ್ತೆ, ಇಲ್ಲಿ ಸಿಸಿಟಿವಿ ಐತೆ, ಸಿಸಿಟಿವಿ ಪ್ರೊಟೆಕ್ಟ್ ಮಾಡುತ್ತೆ, ಅದು ರಕ್ಷಣೆ ಮಾಡ್ತಂತೆ. ಅದೇ ನೀವು ನಾಯಿ ಸಾಕಿದ್ರೆ ಅದು ಕೊಟ್ರ ನಾಯಿ ನಿಮ್ ನಿಮ್ಮವ್ರಿಗೆ ಬೊಗಳತೈತೆ ಹೊರತು ಕಳ್ಳರಿಗೆ ಹಾಕಿದ್ರೆ ಬೊಗಳಲ್ಲದು. ಅವ್ರು ಬಂದಾಕೆಲ್ಲ ಮಕ್ಕೊಂಡಿರ್ತೈತಿ. ಎಷ್ಟೋ ನಾವು ಕುರಿಗಾರ ನಾಯಿಗಳು ನೋಡಿದ್ದೇವೆ, ಅವೆಲ್ಲ ಸ್ಟ್ರಾಂಗ್ ಇರ್ತಾವ ಹೊಲ. ಪೆಟ್ರೋಲಿಂಗ್ ಮಾಡ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಕೇಳಿ ನಾವು ನಂತರ ಕ್ರಮ ತಗೊಳ್ಳಲು ಅವಕಾಶ ಆಗುತ್ತೆ ಅಂತ ನಾವು ಭೇಟಿ ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸರ ಕಡೆಗೆ ಹೋಗ ಇವತ್ತು ಮಿನಿಮಮ್ ಎಂಬತ್ತು ತೊಂಬತ್ತು ವರ್ಷ ಬರ್ತಾರೆ ಜಪಾನ್ದಲ್ಲಿ.
ಅವರು ಮೊನ್ನೆ ನಾನು ಇದರಲ್ಲಿ ಒಂದು ಓದುವಾಗ ಗೊತ್ತಾಯ್ತು, ನೂರ ನಲವತ್ತು ವರ್ಷ ಬದುಕುವ ಸಾಧ್ಯತೆ ಬಗ್ಗೆ ಚರ್ಚೆ ಮಾಡಕತ್ತಾರ ಅವ್ರು. ನೂರ ನಲವತ್ತು ವರ್ಷ ಬದುಕುವ ಬಗ್ಗೆ ಚರ್ಚೆ ಮಾಡಕತ್ತಾರ.